ನಿಮ್ಗೆ ಇಲ್ಲಿಗೆ ಬಂದಿದ್ದೀರಾ ಅಂದ್ರೆ ನಿಮ್ ಕಷ್ಟದ ಕೊನೆ ಅಂತಾನೆ ಅರ್ಥ. ನಾವ್ ಎಲ್ಲಿದ್ದೀವಿ, ದೇವಲೋಕದಲ್ಲೇ ಇದ್ದೀವೋ ಅಥವಾ ನಾವ್ ಎಲ್ಲಿದ್ದೀವಿ ಅನ್ನೋದು ಅರ್ಥ ಆಗ್ತಿಲ್ಲ. ಅಷ್ಟು ಚೆನ್ನಾಗಿ ಮನ್ಸು ತುಂಬಿ ಬಂದಿದೆ ಸರ್.
ನಾನು ಅನ್ಕೊಂಡು ಬಂದಿದ್ದ ಕೆಲಸ ಅವ್ರು ಹೇಳಿದ ರೀತಿಯಲ್ಲೇ ಅಷ್ಟು ದಿನದೊಳಗೆ ಆಗ್ಬಿಡುತ್ತೆ.
ಗುರುಗಳು ಸಿಕ್ಕಿ ಅವರು ನಮ್ಮ ಮುಖ ನೋಡ್ತಿದ್ದಂಗೆ ಎಲ್ಲ ವಿಷಯ ಹೇಳಿದ್ರು.
ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಪವರ್ಫುಲ್. ಅಮ್ಮ ತಾಯಿ ಹೇಳಿಲ್ಲ, ಇದು ಬಂದ್ರೆ ಎಲ್ಲ ಮಾಡ್ಕೊಂಡು ಆರಾಮ. ನಾವು ಇಷ್ಟೊತ್ತರ ಬಂದು ಕೂತಿದ್ದೀವಿ ಎಲ್ಲರೂ.
ಆ ಕಷ್ಟ ಇತ್ತು ಕೆಲಸ, ಅದು ಅಮ್ಮಂಗೆ ನಂಬ್ಕೊಂಡ ತಕ್ಷಣ ಕೆಲಸ ಆಯಿತು.
ನಾನು ಏನಕ್ಕೆ ಬಂದಿದ್ದೀನಿ ಇಲ್ಲಿ, ನಂದು ಏನು ಕಷ್ಟ ಇದೆ ಅಂತ ಅವ್ರು ಕರೆಕ್ಟಾಗಿ ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ಚಾಚು ಚಪ್ಪದೆ ಹೇಳಿದ್ರು. ನಂಗೆ ಅವಾಗ ತುಂಬ ನಿಜ ತುಂಬ ರೋಮಾಂಚನ ಆಯಿತು, ಹೀಗೂ ಇರುತ್ತಾ, ಇಷ್ಟು ಚೆನ್ನಾಗಿ ಹೇಳ್ತಾರ ಅಂತ. ಬಟ್ ಆದರೆ ನಾನು ಬಂದಾದ್ಮೇಲೆ ಅವ್ರು ಹೇಳಿದ್ರು, ನೀವು ಹರಕೆ ಕಟ್ಟಿ ಒಳ್ಳೇದಾಗುತ್ತೆ, ನಿಮ್ಮ ಹಿಂದೆ ಸದಾ ದೇವಿ ಇರ್ತಾಳೆ ಅಂತ. ಅವಾಗಿಂದ ಖಂಡಿತ ನಮ್ಮ ಮನೇಲಿ ಆಶ್ಚರ್ಯನೇ ನಡೀತಾ ಇದೆ. ನನ್ನ ಮಗಳು ಕೂಡ ಒಳ್ಳೆ ಮುಂದಿನ ಹೈಯರ್ ಎಜುಕೇಷನ್ಗೆ ದೇವಿ ಸಹಾಯ ಮಾಡಿದ್ಲು. ಅವಳಿಗೆ ಇವಾಗ ತುಂಬ ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಅದಕ್ಕೋಸ್ಕರ ಇವತ್ತು ಬಂದು ಆ ದೇವಿಗೆ ಮಡಲಕ್ಕಿನ ತಲುಪಿಸಿ ನಾನು ಹರಕೆನ ಪೂರೈಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಖಂಡಿತ ಈ ಒಂದು ದೇವಸ್ಥಾನ ಮಾತಲ್ಲಿ ಹೇಳೋಕ್ಕೆ ಆಗಲ್ಲ, ಅದು ಅನುಭವಿಸಿದ್ರೆ ಅಷ್ಟೇ ಅದರ ಇದು ಗೊತ್ತಾಗುತ್ತೆ. ಕೆಲವೊಬ್ರು ದೇವ್ರು ಇದಾರ ಇದಾರ ಅಂತಾರೆ, ಬಟ್ ಇಲ್ಲಿಗೆ ಬಂದರೆ ಎಂಥವ್ರು ಇಲ್ಲ ಅನ್ನೋರು ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ಅವ್ರ ಪ ಅವರ ಒಂದು ಅವ್ರ ಮನ್ಸಲ್ಲಿ ಏನು ಅನ್ಕೊಂಡ್ ಬರ್ತಾರೆ ಅದು ಖಂಡಿತ ದೇವಿ ನೆರವೇರಿಸ್ತಾಳೆ. ನಾವು ಎಲ್ಲಿದ್ದೀವಿ, ದೇವಲೋಕದಲ್ಲೇ ಇದ್ದೀವೋ ಅಥವಾ ನಾವು ಎಲ್ಲಿದ್ದೀವಿ ಅನ್ನೋದು ಅರ್ಥ ಆಗ್ತಿಲ್ಲ. ಅಷ್ಟು ಚೆನ್ನಾಗಿ ಮನಸ್ಸು ತುಂಬಿ ಬಂದಿದೆ ಸರ್. ಬನ್ನಿ ಮಂಟಪದ ಹತ್ರ ಹೋದ್ವಿ, ಅಚಾನಕ್ಕಾಗಿ ಮಳೆ ಬಂತು. ಮಳೆ ಬರೋ ಸನ್ನಿವೇಶನೇ ಅಲ್ಲ. ಆ ತಾಯಿ ಶಾಂತವಾಗಿ ಇಲ್ಲಿ ಎಲ್ಲ ಬಂದಿರೋರ್ಗೆಲ್ಲ ಶಾಂತವಾಗಿ ನೆಮ್ಮದಿಯಾಗಿರ್ಲಿ ಅಂತ ಅಂದ್ಬಿಟ್ಟು ತಣ್ಣಗೆ ಮಳೆ ಬರ್ಸಿ ಆ ಬನ್ನಿ ಮಂಟಪ ಕಡ್ದಿದ ತಕ್ಷಣ ಬನ್ನಿ ಮರ ಅದೆಷ್ಟು ಚೆನ್ನಾಗಿ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಮಳೆ ನಿಂತ್ಕೋತು. ಇದೇ ಹೇಳ್ಬೇಕಂತಂದ್ರೆ ದೇವರಿದ್ದ ದೇವ್ರಿದ್ದಾರೆ, ತಾಯಿ ಇದ್ದಾಳೆ ಅನ್ನೋದಕ್ಕೆ ಅದು ಕೂಡ ಒಂದು ಸಾಕ್ಷಿನೇ. ನಾನು ನಿಮ್ಮ ಥರನೇ ಕಷ್ಟದಲ್ಲಿ ಇದ್ದೆ ಒಂದ್ ದಿವಸ, ಬಟ್ ಇಲ್ಲಿಗೆ ಬಂದಾದ್ಮೇಲೆ ನನ್ನ ಕಷ್ಟ ಎಲ್ಲ ಪರಿಹಾರ ಆಗಿದೆ. ದೇವಿ ಮುಂದೆ ನಿಂತ್ಕೊಂಡ್ರೆ ತಾನಾಗ್ ತಾನೇ ದೇವಿ ನಮ್ಮ ಮನ್ಸಲ್ಲಿ ಏನಿತ್ತು ಅದೆಲ್ಲ ಐನೂರು ಬಾಯಿ ಮುಖಾಂತರ ಹೇಳಿಸ್ತಾರೆ. ಅದು ಕೇಳಿ ನಿಮ್ಗೆ ಆಶ್ಚರ್ಯ ಆಗಿ ಅವತ್ತಿಗೆ ಕೊನೆ. ನಿಮ್ಗೆ ಇಲ್ಲಿಗೆ ಬಂದಿದ್ದೀರಾ ಅಂದ್ರೆ ನಿಮ್ ಕಷ್ಟದ ಕೊನೆ ಅಂತಾನೆ ಅರ್ಥ ಆಗ ಅದು. ಆಕ್ಚುಲಿ ನಾನದು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಅನುಭವಿಸಿ ಹೇಳ್ತಾ ಇದ್ದೀನಿ ಅದನ್ನ. ಎಷ್ಟು ಜನ ದಡ್ರಲ್ಲ ಸರ್ ಬಂದಿರೋರು, ಇಷ್ಟು ಜನ ದಡ್ರಲ್ಲ, ಎಂತೆಂಥ ದೊಡ್ಡ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳು ಬಂದಿದ್ದಾರೆ.
ನನ್ನ ಹೆಸರು Ashraya Gowda, Missus Grand South India two thousand twenty four. ನಾನು ಇಲ್ಲಿಗೆ ಮೂರನೇ ಸತಿ ಬರ್ತಾ ಇರೋದು. ನಾನು ಫಸ್ಟ್ ಗುರುಗಳ ಹತ್ರ ಬಂದು ಇಲ್ಲಿ ಪ್ರಶ್ನೆ ಕೇಳ್ಕೊಂಡು ಹೋಗಿದ್ದೆ, ಆ ಕೆಲಸ ಆಯಿತು. ನೆಕ್ಸ್ಟ್ ಅವ್ರು ಒಂದು ಪೂಜೆ ಹೇಳಿದರು, ಸೊ ಹಾಗಾಗಿ ಇವತ್ತು ಆ ಪೂಜೆ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೇನೆ. ಇಷ್ಟು ಚೆನ್ನಾಗಿ ಇಲ್ಲಿ ದೇವ್ರ ಉತ್ಸವ ಎಲ್ಲ ನಡೀತಾ ಇರೋದನ್ನ ನೋಡೋಕ್ಕೇನೆ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ಈಗ ಹೆಂಗಾಗತ್ತೆ ಅಂದ್ರೆ ನಂಬಿಕೆ, ದೇವ್ರನ್ನ ಎಲ್ಲಾದ್ರೂ ಇಷ್ಟು ಜನಗಳ ಮಂತ್ರಘೋಷ ಅವನಗಳಿಂದ ನಾವು ಎಲ್ಲಾದ್ರೂ ಆಹ್ವಾನ ಮಾಡಿದ್ರೆ ಖಂಡಿತ ಅಲ್ಲಿ ದೇವ್ರು ಬಂದೇ ಬರುತ್ತೆ. ಸೊ ಆ ನಂಬಿಕೆ ಮೇಲೆ ಇಲ್ಲಿ ನಡೆಸುವಂಥ ದೇವ್ರ ಆಚರಣೆಗಳು, ಆ ದೇವ್ರಗಳನ್ನ ಮೆರೆಸೋ ರೀತಿ ಎಲ್ಲ ನೋಡಿ ಸೊ ನಾವು ಇದ್ರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿಗೆ ಬಂದ್ವಿ. ನನಗೂ ಶಾಸ್ತ್ರದಲ್ಲಿ ನಂಬಿಕೆ ಇಲ್ಲ, ನಾನು ದೈವಶಕ್ತಿನ ನಂಬ್ತೀನಿ ಅಥವಾ ಮಾನವನ ಮೇಲೆ ಬರೋದು ಅಥವಾ ಅದನ್ನೆಲ್ಲ ತುಂಬಾ ಇದು. ಬಟ್ ಏನಾಗತ್ತೆ ಅಂದ್ರೆ ಕಷ್ಟ ಬಂದಾಗ ಓಕೆ ಒಂದ್ಸಲ ಕೇಳ್ಬಿಡೋಣ ಅಂತ ಆಗತ್ತಲ್ಲ, ಹೋದಾಗ ನನಗೆ ಆ ಶಕ್ತಿ ಇರ್ಬೋದೇನೋ ದೇವ್ರು ಅಥವಾ ಅವ್ರಿಗೆ ಆ ಕೃಪೆ ಕೊಡ್ಬೋದೇನೋ ಹೇಳೋಕೆ ಅಂತ ಅನ್ಸಿದಂತೂ ನಿಜ. ಯಾಕಂದ್ರೆ ಅವರು ಅಷ್ಟ್ ಚೆನ್ನಾಗಿ ಹೇಳಿದ್ರು ನಮಗೆ. ನಾನು ತುಂಬಾ ಕಡೆ ಬೇರೆ ಕಡೆನೂ ಕೇಳಿದ್ದೀನಿ, ಸೊ ಇಲ್ಲಿ ಕೇಳಿದಾಗ್ಲೂ ನನಗೆ ಅನ್ನಿಸ್ತು. ಮತ್ತೆ ಇನ್ನೊಂದು ಅದಕ್ಕೆ ಇನ್ನೊಂದೇನು ಸಾಕ್ಷಿ ಆಯಿತು ನನಗೆ ಅಂತಂದರೆ, ನಾನು ಅನ್ಕೊಂಡು ಬಂದಿದ್ದ ಕೆಲಸ ಅವ್ರು ಹೇಳಿದ ರೀತಿಯಲ್ಲೇ ಅಷ್ಟು ದಿನದೊಳಗೆ ಆಗ್ಬಿಡ್ತು. ಸೊ ಯಾವಾಗ ನನ್ಗೆ ಅದ್ರ ಮೇಲೆ ಸ್ವಲ್ಪ ನಂಬಿಕೆನೂ ಹುಡ್ತು. ನನಗೆ ಮನುಷ್ಯರ ಮೇಲೆ ಬಂದು ಹೇಳ್ತಾರೆ ಅನ್ನೋಕ್ಕಿಂತ ಅವ್ರಿಗೆ ದೈವ ಶಕ್ತಿ ಇರಬಹುದೇನೋ ಅನ್ನೋದು ಒಂದು ನಂಬಿಕೆ. ಕೇಳೋದ್ರಿಂದ ಉಪಯೋಗ ಅಂದರೆ, ಈಗ ಕಷ್ಟ ಬಂದಾಗ ನಮ್ಮಲ್ಲೇ ನಾವು ಕೊರಗ್ತಾ ಇರ್ತೀವಿ. ಸೊ ಯಾರಾದರೂ ಏನಾದ್ರೂ ಈಗ ನಾವು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅವ್ರೇನು ಪರಿಹಾರ ಕೊಡಲ್ಲ ಅಂತ, ಇಲ್ಲಿ ನಾವು ಬಂದು ಹೇಳ್ಕೊಂಡಾಗ ನಮಗೆ ಪರಿಹಾರ ಸಿಕ್ಲಿ ಸಿಗ್ಲಿ ಸಿಗುತ್ತೆ ಅನ್ನೋ ಭರವಸೆ ಒಂದಿಗೆ ನಾವು ವಾಪಸ್ ಹೋಗ್ತೀವಿ.
ಅಣ್ಣ, VidhyaChowdeshwari ದೇವಸ್ಥಾನ ನಾವು ಎರಡು ವರ್ಷದಿಂದ ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದು. ನಮ್ಮ ಸಚ್ಚಿದಾನಂದ ನಮ್ಮ ಅಣ್ಣ ಅವರಿದ್ದಾರೆ, ಅವರಿಂದ ಬಂದ್ಬಿಟ್ಟು ಇವತ್ತು ಆ ವಿಜಯದಶಮಿಯಿಂದ ನಮ್ಮ ಆ ತಾಯಿ ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ. ವಿದ್ಯಾ ಚೌಡೇಶ್ವರಿ ಇದಕ್ಕಿಂತ ತಾಯಿ ಪವರ್ ಬೇಕಾ ನಿಮಗೆ? ಎಲ್ಲರೂ ಬರ್ರಿ, ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. VidyaChowdeshwari ದೇವಸ್ಥಾನಕ್ಕೆ ಚಿನ್ನದ ಬಾಗಿಲು ಮಾಡಿಸಿದ್ದಾರೆ. ಒಳಗಡೆ ಹೋದ್ರೆ ನಮ್ಗೆ ಏನೇ ಕಷ್ಟ ಇರಲಿ, ಏನೇ ನೋವು ಇರಲಿ, ಅಲ್ಲೆಲ್ಲ ಮರ್ತೋಗ್ಬಿಡುತ್ತೆ. ಒಳಗಡೆ ಹೋಗಿದ ತಕ್ಷಣನೇ ಮರ್ತೋಗ್ಬಿಡುತ್ತೆ.
ಓಕೆ, ನಮಗೆ ಶ್ರೀ ವಿದ್ಯಾ ಚೌಡೇಶ್ವರಿ ಬಗ್ಗೆ ಟಿ ವಿ ನೈನಲ್ಲೇ ಗೊತ್ತಾಗಿರೋದು ಐದು ವರ್ಷ ಮುಂಚೆ. ಸೊ ಅವಾಗ ಒಂದ್ಸಲ ಬಂದು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಬಂದಾಗ ನಮ್ಮ ನಂಬಿಕೆ ಇನ್ನೂ ಜಾಸ್ತಿ ಆಯಿತು. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ಏನು ಅನ್ಕೊಂಡಿರ್ತೀವಿ ಅದು ಬಂದು ಇಲ್ಲಿ ದೇವಿ ಹತ್ರ ಬೇಡ್ಕೊಂಡ್ರೆ ಅದೇ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗತ್ತೆ. ಆಮೇಲೆ ನಂಬಿಕೆ ಇರಬೇಕು. ಇಲ್ಲಿ ಯಾರು ಬರ್ತಾರೆ ಎಲ್ಲರಿಗೂ ನಂಬಿಕೆ ಇರಬೇಕು. ನಂಬಿಕೆ ಇದ್ದಾಗನೇ ನಿಮಗೆ ದೇವ್ರ ಮೇಲೆ ನಂಬಿಕೆ ಪ್ಲಸ್ ಸ್ವಾಮಿಗಳ ಮೇಲೆ ನಂಬಿಕೆ ಇದ್ರೆ ಎಲ್ಲ ಎಲ್ಲ ಚೆನ್ನಾಗಾಗತ್ತೆ. ಸೊ ಇದು ನಮ್ಮದು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಸೊ ನಾವೇನು ಕೇಳ್ಕೊಂಡಿದ್ದೀವಿ ಇಲ್ಲೆಲ್ಲ ಒಳ್ಳೇದೇ ಆಗಿದೆ ನಮಗೆ. ಸೊ ನಿಮ್ಗೆ ಇವಾಗ ಕಷ್ಟ ಇದೆ ಅಂತಂದ್ರೆ ನೀವು ತಾಯಿ ಸ್ಥಾನಲ್ಲಿ ಬಂದಿದ್ದೀರಾ, ಇಲ್ಲಿ ಅವ್ರ ಪಾದಗಳು ನೀವು ಮುಟ್ಟಿ, ನೀವು ಬೇಡ್ಕೊಳ್ಳಿ ನಿಮ್ಗೆ ಏನ್ ಕಷ್ಟ ಇದೆ ಅಂತ. ಇವತ್ತಾಗೋದಿಲ್ಲ, ತಕ್ಷಣನೇ ಆಗೋದಿಲ್ಲ, ನಿಮ್ಗೆ ಯಾವುದೂ ರಿಸಲ್ಟ್ ತಕ್ಷಣನೇ ಸಿಗೋದಿಲ್ಲ. ಇಲ್ಲಿ ಬಂದಾಗ ಅದೇನ್ ಹೇಳ್ತಾರೆ ಸ್ವಾಮಿಗಳು ಅದ್ ಪ್ರಕಾರ ನಡ್ಕೊಳ್ಳಿ. ನಡ್ಕೊಂಡಿದ್ಮೇಲೆ ನಿಮ್ಗೆ ಅನ್ಸತ್ತೆ, ಹೌದು ನನ್ಗೆ ಏನ್ ಕಷ್ಟ ಆಯ್ತು ಅದು ಹೋಗಿದೆ. ಬಟ್ ಫಸ್ಟ್ ಏನಂತಂದ್ರೆ ಇಲ್ಲಿ ಯಾರು ಬರ್ತಾರಲ್ಲ ಟೆಸ್ಟಿಗೆ ಅಂತ ಬರಕ್ ಹೋಗ್ಬೇಡಿ. ನೀವೇನಂದ್ರೆ ಫಸ್ಟ್ ನಂಬಿಕೆ ಇಟ್ಕೊಂಡು ಬನ್ನಿ ಇಲ್ಲಿ.
ಸೊ ನಾ ಅಮ್ಮನಿಗೆ ಏನೋ ಅಂದ್ಕೊಂಡಿದ್ದೆ ಒಂದೇನೋ ಕಾಲ ಕೆಲಸ ಆಗಬೇಕಂತ. ಸೊ ಅದು ಆಯಿತು. ಸೊ ಅದೇನೋ ಒಂದು ನನಗೆ ಭಕ್ತಿಯಿಂದ ಕೊಡಬೇಕಂತ ಅನ್ನಿಸ್ತು. ಒಂದು ಪಾತ್ರೆ ಕೊಟ್ಟಿದ್ದೀವಿ, ಅಕ್ಷಯ ಪಾತ್ರೆ ಥರ. ಆ ಕಷ್ಟ ಇತ್ತು ಕೆಲಸ, ಅದು ಅಮ್ಮನಿಗೆ ಅಂದ್ಕೊಂಡ ತಕ್ಷಣ ಕೆಲಸ ಆಯಿತು.